Hi friends, welcome to back my YouTube channel. ತುಂಬ ದಿನಗಳ ನಂತರ ಮತ್ತೆ ಯೂಟ್ಯೂಬ್ ಚಾನಲ್ನ ಮಾಡ್ತಾಯಿದ್ದೀನಿ. ಸೊ ಏನಂದರೆ ಕಾರಣಾಂತರದಿಂದ ನಾನು ಯೂಟ್ಯೂಬ್ ಚಾನಲ್ನ ನಿಲ್ಲಿಸ್ಬಿಟ್ಟಿದ್ದೆ. ಸೊ ಇವಾಗ ಮತ್ತೆ ಮಾಡಬೇಕು ಅಂತ ಅನಿಸಿ ಮಾಡ್ತಾಯಿದ್ದೀನಿ. ಸೊ ನಿಮ್ಮೆಲ್ಲರ ಸಹಕಾರ ಮತ್ತು ಸಪೋರ್ಟ್ ತುಂಬ ಬೇಕು ನನಗೆ. ಸೊ ಏನಂದರೆ ನೀವು ನನ್ನ ವೀಡಿಯೋಸ್ನ ಚೆನ್ನಾಗಿ ನೋಡಿ, ಕಮೆಂಟ್ ಮಾಡಿ, ವಾಚ್ ಅವರ್ ಇನ್ಕ್ರೀಸ್ ಮಾಡಿಕೊಟ್ರೆ ನಾನು ಚೆನ್ನಾಗಿರೋ ವೀಡಿಯೋಸ್ನ ಮಾಡೋಕ್ಕೆ ಸಪೋರ್ಟ್ ಸಿಗುತ್ತೆ. ಸೊ ನೀವು ತುಂಬ ಹೆಲ್ಪ್ ಮಾಡಬೇಕು ನನಗೆ. ಪ್ಲೀಸ್ ಫ್ರೆಂಡ್ಸ್, ಮಾಡಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವೀಡಿಯೋಸ್ನ ಮಾಡೋಕ್ಕೆ ನಮಗೂ ಸಹ ಅನಿಸುತ್ತೆ ಮಾಡಬೇಕು ಅಂತ. ಸೊ ನೀವು ಸಪೋರ್ಟ್ ಮಾಡಿದ್ರಲ್ವಾ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ಇವತ್ತು ನಾನು ಮುಳ್ಳಯ್ಯನಗಿರಿ ಫಾಲ್ಸ್ನ ತೋರಿಸ್ತೀನಿ. ಸೊ ಏನಂದರೆ ಮುಳ್ಳಯ್ಯನಗಿರಿ ಫಾಲ್ಸಲ್ಲಿ ತುಂಬ ಚೆನ್ನಾಗಿದೆ, ವ್ಯೂ ಪಾಯಿಂಟ್ ಮಾತ್ರ ಮಸ್ತ್ ಇದೆ. ಸೊ ಬನ್ನಿ, ಆ ಮುಳ್ಳಯ್ಯನಗಿರಿ ಫಾಲ್ಸ್ ಹೇಗಿದೆ ನೋಡೋಣ.